ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಸಿಂಪಲ್ಲಾಗಿ ಮುಖದ ಮೇಲೆ ಆಗುವಂಥ ಪಿಂಪಲ್ ಮಾರ್ಕ್ ಆಗಲಿ, ಕಪ್ಪು ಕಲೆಗಳು ಹೋಗ್ಸೋಕ್ಕೆ ಯಾವ ರೀತಿ ನಾವು ಮನೇಲೇ ಬೆಸ್ಟ್ ಹೋಮ್ ರೆಮಿಡಿನ ಮಾಡ್ಕೋಬೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ದಿನ ಹಚ್ಚಿದರೆ ಸಾಕು, ಆಗಲೇ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ನೋಡಿ, ಒಂದು ಬಾದಾಮನ್ನ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಪಿಟ್ಕರಿ ಅಂತಲೂ ಹೇಳ್ತಾರೆ, ಆಲಮ್ ಆಲಮ್ ಕಲ್ಲು ಅಂತಲೂ ಹೇಳ್ತಾರೆ, ಇದನ್ನು ಕೂಡ ತೊಗೊಂಡಿದ್ದೀನಿ. ಇದನ್ನು ಮುಖಕ್ಕೆ ಕಲೆಗಳು ಕಡಿಮೆ ಆಗೋಕ್ಕೆ ಇದೆರಡೂ ಅಷ್ಟೇ, ಎರಡರ ಗುಣವೂ ಒಂದೇ. ಮುಖದಲ್ಲಿ ಕಪ್ಪು ಕಲೆಗಳೇನಾದರೂ ಜಾಸ್ತಿ ಆದರೆ ಬಾದಾಮನ್ನ ತೇದ್ಬಿಟ್ಟು ನೈಟ್ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ಬೇಗನೆ ಕಲೆಗಳು ಲೈಟ್ ಆಗ್ತಾ ಬರುತ್ತೆ. ಹಾಗೆ ಪಿಟ್ಕರಿನೂ ಅಷ್ಟೇ, ಆಲಮ್ ಕಲ್ಲು ಇದು ಸ್ಕಿನ್ ಕೇರ್ಗಂತಲೇ ಯೂಸ್ ಮಾಡ್ತಾರೆ. ಕೆಲವೊಬ್ರಿಗೆ ಇದು ಗೊತ್ತಿರಲ್ಲ ಅಷ್ಟೇ. ಆಲಮ್ ಕಲ್ಲನ್ನ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನಲ್ಲಿ ಅಲರ್ಜಿ ಇರಲಿ, ಉರಿ ಇರಲಿ, ಹಾಗೆ ಸ್ಕಿನ್ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅದನ್ನು ಲೈಟ್ ಆಗ್ಸೋಕ್ಕೆ ಹೆಲ್ಪ್ ಆಗುತ್ತೆ. ನಾನು ಆಲಮ್ ಕಲ್ಲನ್ನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಬಿಟ್ಟು ಕುಟ್ಟಿ, ಹಾಲಿಲ್ಲ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಲಮ್ ಕಲ್ಲನ್ನ ಒಂದು ಸ್ವಲ್ಪ ಸ್ವಲ್ಪ ಎರಡು ಚಿಟಿಕೆಯಷ್ಟು ಇದ್ದರೆ ಸಾಕು. ಅದನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಹಾಲಲ್ಲಿ ನೆನೆಸಿಟ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಬಾದಾಮಿ ಜೊತೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫುಲ್ ಬಾದಾಮನ್ನ ಹಾಕಿಬಿಡಿ. ಬಾದಾಮಿ ಮುಖದ ಮೇಲಿರೋ ಆಯಿಲ್ನ ನಿಮ್ಮ ಮುಖಕ್ಕೆ ಏನಾದರೂ ಜಾಸ್ತಿ ಆಕ್ಸೆಸ್ ಆಯಿಲ್ ಇದ್ದರೆ ಅದು ಕಡಿಮೆ ಮಾಡಿಬಿಟ್ಟು ಡೆಡ್ ಸೆಲ್ಸ್ ಆಗಲಿ, ಕಪ್ಪು ಕಲೆಗಳು, ಟ್ಯಾನಿಂಗ್ ಏನಿದ್ರೂ ಕೂಡ ಅದನ್ನು ಲೈಟ್ ಮಾಡಿಬಿಟ್ಟು ಮುಖ ಬೆಳ್ಳಗಾಗೋಕ್ಕೂ ಕೂಡ ಹೆಲ್ಪ್ ಮಾಡೋವಂಥದ್ದು ಬಾದಾಮು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ನಿಮಗೆ ಪಿಟ್ಕರಿ ಸಿಕ್ಕಿಲ್ಲ ಅಂದರೆ, ತುಂಬ ಮುಖದ ಮೇಲೆ ಪಿಂಪಲ್ ಮಾರ್ಕ್ಗಳೇನಾದರೂ ಇದ್ದರೆ ಬಾದಾಮನ್ನ ಡೈಲಿ ನೈಟ್ ಮಲಗೋವಾಗ ಎಲ್ಲೂ ಕಲೆಗಳಿದೆಯೋ ಅದ್ರ ಮೇಲೆ ಅಪ್ಲೈ ಮಾಡಿಕೊಂಡು ರಾತ್ರಿ ಅಪ್ಲೈ ಮಾಡಿ ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ಬೇಗನೆ ನಿಮಗೆ ಕಪ್ಪು ಕಲೆಗಳು, ಸ್ಕಿನ್ ಟ್ಯಾನಿಂಗ್ ಆಗಲಿ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆಯದು. ನೋಡಿ, ಬಾದಾಮಿ ಹಾಗೂ ಆಲಮ್ನ ನಾನು ಮಿಕ್ಸ್ ಮಾಡಿಬಿಟ್ಟು ಇಷ್ಟು ಪೇಸ್ಟ್ ತೊಗೊಂಡಿದ್ದೀನಿ. ಆಲಮ್ ಒಂದು ಚಿಟಿಕೆ ಇದ್ದರೆ ಸಾಕು, ಬಾದಾಮಿ ಬೇಕಾದರೆ ಫುಲ್ ಒಂದು ಇದನ್ನೇ ಹಾಕ್ಕೋಬೋದು. ಅದಕ್ಕೆ ನಾನು ಶ್ರೀಗಂಧ ಪೌಡರ್ನ ಸೇರಿಸ್ತಾ ಇದ್ದೀನಿ. ಚಂದನ ಪೌಡರ್ ಅಂತ ಹೇಳ್ತಾರಲ್ಲ ಅದು. ಇದು ಕೂಡ ಅಷ್ಟೇ, ಸ್ಕಿನ್ ನಿಮಗೆ ಬ್ರೈಟ್ ಆಗೋಕ್ಕೆ, ಕಲೆಗಳಿದ್ದರೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು. ಹಾಗೆ ಒಂದು ಕಾಫಿ ಪೌಡರ್ ಪ್ಯಾಕು ಬ್ರೂ ತೊಗೊಳ್ತಾ ಇದ್ದೀನಿ ನಾನು. ಅದು ಏನು ಫುಲ್ ಏನು ಬೇಕಂತಿಲ್ಲ, ಒಂದು ಸ್ಪೂನ್ ಇದ್ದರೆ ಸಾಕು.
ಇದು ನಿಮಗೆ ಬೇಗನೆ ಮುಖ ಬ್ರೈಟ್ ಮಾಡೋಕ್ಕೆ ಹಾಗೂ ಕಲೆಗಳು ಕಡಿಮೆ ಏನಂದರೆ ಕಲೆಗಳು ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುವಂಥ ಒಂದು ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದು ಫುಲ್ ಮುಖಕ್ಕೆ ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಕಲೆಗಳು ಎಲ್ಲಿದೆಯೋ ಅಲ್ಲೂ ಕೂಡ ಅಪ್ಲೈ ಅಷ್ಟೇ ಮಾಡ್ಬೋದು. ಇಲ್ಲ ಕೆಲವೊಬ್ರಿಗೆ ಸ್ಕಿನ್ನು ಒಂಥರ ಟ್ಯಾನಿಂಗ್ ತುಂಬ ಬಿಸಿಲಿಗೆ ಹೋಗ್ಬಿಟ್ಟು ಬರ್ನ್ ಆಗಿರೋ ಥರ ಇರುತ್ತಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆಯದು ಸ್ಕಿನ್ಗೆ. ಹಾಗೆ ನಿಮಗೆ ಮುಖದಲ್ಲಿರೋ ಕಲೆಗಳು ಕಡಿಮೆ ಆಗೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಸಲ್ಟ್ ಕೊಡುವಂಥ ರೆಮಿಡಿ ಇದು. ಇವಾಗ ನಾನು ಮುಖನ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕೂ ಮೊದಲು ಮುಖನ ಕ್ಲೀನ್ಸ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಮಾಡದೇ ಇರುವಂಥ ಹಾಲನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಯೂಸ್ ಮಾಡಿಕೊಂಡು ಮುಖನ ಕ್ಲೀನ್ಸ್ ಮಾಡ್ಕೋತೀನಿ. ನನ್ನ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಮುಖದಲ್ಲಿ ಎಷ್ಟೊಂದು ಪಿಂಪಲ್ ಆಗಿತ್ತು, ಅದನ್ನು ಯಾವ ರೀತಿ ನಾನು ಕಡಿಮೆ ಮಾಡಿಕೊಂಡೆ. ಹಾಗೆ ಕೆನ್ನೆಗಳಲ್ಲಿ ತುಂಬಾ ಪಿಂಪಲ್ ಇತ್ತು. ಹೋಮ್ ರೆಮಿಡಿಯಿಂದನೇ ಇಷ್ಟು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಹೋಮ್ ರೆಮಿಡಿ ಸ್ವಲ್ಪ ಲೇಟ್ ರಿಸಲ್ಟ್ ಆದರೂ ಕೂಡ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಸಿಕ್ಕ ಸಿಕ್ಕಿದ್ದು ಯಾರೋ ಹೇಳಿದ್ರು ಅಂದ್ಕೊಂಡು ಕ್ರೀಮ್ ಹಚ್ಚೋ ಬದಲು ಆದಷ್ಟು ಹೋಮ್ ರೆಮಿಡಿನ ಯೂಸ್ ಮಾಡಿ ಅಂತ ನಾನು ನಿಮಗೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಹೋಮ್ ರೆಮಿಡಿ ನಿಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ, ಹಾಗೆ ಪಿಂಪಲ್ಗಳು ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುವಂಥದ್ದು. ಇವಾಗ ಮುಖ ಕ್ಲೀನ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಯಾವುದೇ ಒಂದು ರೆಮಿಡಿ ನೀವು ಮುಖಕ್ಕೆ ಕ್ರೀಮ್ ಆಗಲಿ ರೆಮಿಡಿ ಆಗಲಿ ಏನೇ ಒಂದು ಅಪ್ಲೈ ಮಾಡ್ತೀನಿ ಅಂದರೂ ಮೊದಲು ಡಸ್ಟ್ ಕ್ಲಿಯರ್ ಮಾಡ್ಕೋಬೇಕು ಮುಖಕ್ಕೆ. ಹಾಗೆ ಹಚ್ಚಿದ್ರೆ ಸುಮ್ಮನೆ ರಿಯಾಕ್ಷನ್ಗಳಾಗುತ್ತೆ. ಮುಖ ಕ್ಲೀನ್ಸ್ ಮಾಡಿಕೊಂಡು ನೀವು ಹೋಮ್ ರೆಮಿಡಿನ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಆದ ಕೂಡಲೇ ಮುಖ ವಾಶ್ ಮಾಡಬೇಕಂತೇನಿಲ್ಲ, ಹಾಗೆ ಡೈರೆಕ್ಟಾಗಿ ನೀವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೋದು. ಇದನ್ನು ನೀವು ಬಾದಾಮ್ ಅಷ್ಟೇ ಅಪ್ಲೈ ಮಾಡೋದಾದರೆ ನೈಟ್ ಟೈಮ್ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆ ವಾಶ್ ಮಾಡ್ಕೋಬೋದು. ಇಷ್ಟನ್ನು ಸೇರಿಸ್ಬಿಟ್ಟು ಅಪ್ಲೈ ಮಾಡೋದಾದರೆ ನಿಮಗೆ ಒಳ್ಳೆ ಫೇಸ್ ಪ್ಯಾಕ್ ಥರ ವರ್ಕ್ ಆಗುತ್ತೆ. ಇದು ಮುಖ ಗ್ಲೋ ಕೂಡ ಆಗುತ್ತೆ. ಇನ್ನು ತುಂಬ ಕಲೆಗಳು ಮಾತ್ರ ಜಾಸ್ತಿ ಇದೆ ಅಂದರೆ ಬಾದಾಮನ್ನ ತೇದ್ಬಿಟ್ಟು ಆ ಕಪ್ಪು ಕಲೆಗಳು ಎಲ್ಲಿದೆಯೋ ಅಲ್ಲಿ ಮಾತ್ರ ಹಚ್ಬೋದು. ಅದು ಡೈಲಿ ರೆಗ್ಯುಲರಾಗಿ ನೈಟ್ ಅಪ್ಲೈ ಮಾಡೋದಾದರೆ ಒಂದು ಎರಡು ವಾರ ಅಪ್ಲೈ ಮಾಡಿದ್ರೆ ಸಾಕು, ನಿಮಗೆ ಕಲೆ ಕಲೆಗಳೆಲ್ಲ ಲೈಟ್ ಆಗ್ತಾ ಬರುತ್ತೆ. ಹಾಗೆ ಈ ಫೇಸ್ ಪ್ಯಾಕ್ ಆದರೆ ವಾರಕ್ಕೆ ಎರಡರಿಂದ ಮೂರು ಟೈಮ್ ಅಪ್ಲೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಟ್ಯಾನಿಂಗ್ ಆಗಲಿ, ಬಂಗು, ಹಾಗೆ ಕಪ್ಪು ಕಲೆಗಳು, ಆ್ಯಕ್ನೆ ಮಾರ್ಕ್ ಏನೇ ಇದ್ದರೂ ಕೂಡ ಅದು ಲೈಟ್ ಆಗ್ಸೋಕ್ಕೆ ನಿಮಗೆ ಈ ಫೇಸ್ ಪ್ಯಾಕ್ ಹೆಲ್ಪ್ ಮಾಡುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಮನೇಲೇ ಇರೋ ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಚೆನ್ನಾಗಿ ಫೇಸ್ ಪ್ಯಾಕ್ ಮಾಡ್ಕೋಬೋದು. ತುಂಬ ಜನ ಪಾರ್ಲರ್ಗೆ ದುಡ್ಡು ಹಾಕ್ತೀರ, ಅದು ಬದಲು ನೀವು ಮನೇಲೇ ಇರೋ ರೆಮಿಡಿಯಿಂದ ನ್ಯಾಚುರಲಾಗಿ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ ಇಷ್ಟು ಚೆನ್ನಾಗಿ ನೀವು ಮುಖನ ಗ್ಲೋ ಮಾಡ್ಕೋಬೋದು. ಇವಾಗ ನಾನು ಇದು ಫುಲ್ ಮುಖಕ್ಕೆ ಅಪ್ಲೈ ಮಾಡಿದ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡ್ತೀನಿ. ಡ್ರೈ ಆದಮೇಲೆ ಮುಖನ ವಾಶ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರಿಗಾದರೂ ತುಂಬ ಸೆನ್ಸಿಟಿವ್ ಸ್ಕಿನ್ನವರಿದ್ದರೆ ನೀವು ಡೈರೆಕ್ಟಾಗಿ ಮುಖಕ್ಕೆ ಅಪ್ಲೈ ಮಾಡೋಕ್ಕೂ ಮೊದಲು ಪ್ಯಾಚ್ ಟೆಸ್ಟ್ನ ಮಾಡಿಕೊಂಡು ಅದಾದಮೇಲೆ ನೀವು ಫೇಸ್ ಪ್ಯಾಕ್ನ ಯೂಸ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಜೊತೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.